ಏನ್ ಮಾಡ್ಲಿ, ಲಕ್ಷ್ಮಿ ಊಟನೇ ಮಾಡ್ಲಿಲ್ವಲ್ಲ. ಇನ್ನೊಂದ್ಸರಿ ಹೋಗಿ ಕರೀಲ? ಅಲ್ಲ, ಮೊದಲನೇ ದಿನನೇ ಊಟ ಮಾಡ್ದಂಗೆ ಮಲ್ಕೋತಾಳಲ್ಲ. ಏನ್ ಮಾಡೋದು ಒಂದು ಅರ್ಥ ಆಗ್ತಿಲ್ಲಪ್ಪ. ಅತ್ತೆ ಬಾರಮ್ಮ ಲಕ್ಷ್ಮಿ, ಹೊಟ್ಟೆ ಹಸ್ತಿತ್ತೇನಮ್ಮ? ನೋಡು, ನಿನ್ಗೋಸ್ಕರ ಅಂತ ಪಲಾವ್ ಮಾಡಿದೆ, ನೀನು ತಿಂದಿಲ್ಲ, ಆ ಕಡೆ ರವಿನೂ ತಿಂದಿಲ್ಲ. ನೀವಿಬ್ರು ಮಕ್ಕಳು ಹಸ್ಕೊಂಡಿದ್ರೆ ನಮ್ಗೆ ಹೆಂಗಮ್ಮ ಊಟ ಸೇರುತ್ತೆ? ನೋಡು, ಮಾಡಿದ್ದೆಲ್ಲ ಹಂಗೆ ಇದೆ. ಅದು ಸಾರಿ ಅತ್ತೆ, ನನ್ನ ಮನ್ಸು ಯಾಕೋ ಸ್ವಲ್ಪ ಸರಿ ಇರಲಿಲ್ಲ, ಅದಕ್ಕೆ ಊಟ ಮಾಡೋಕ್ಕಾಗಲಿಲ್ಲ. ಬೇಜಾರು ಮಾಡ್ಕೋಬೇಡಿ. ಬೇಜಾರ್ ಪ್ರಶ್ನೆ ಅಲ್ಲಮ್ಮ ಲಕ್ಷ್ಮಿ, ಏನೇನಾಗಿದೆ ಅಂತ ಎಲ್ಲ ಹೇಳಿದ್ದೀನಲ್ವಾ. ರವಿ ಕೂಡ ನಿನ್ನ ಹತ್ರ ಎಲ್ಲ ಹೇಳಿದಾನೆ. ಗೊತ್ತೋ ಗೊತ್ತಿಲ್ದೇನೋ ಪಾಪ ಅವ್ನು ಹಿಂಗೆ ಮಾಡ್ಬಿಟ್ಟ. ಆದರೆ ಅವನು ಪ್ರತಿಯೊಂದನ್ನು ನಮ್ಮ ಹತ್ರ ಹೇಳ್ಬಿಟ್ಟೆ ಮಾಡ್ತಿದ್ದ. ನಮಗೆ ನೀನು ತುಂಬ ಇಷ್ಟ ಆಗಿದ್ಯಮ್ಮ, ಇನ್ನು ನಿನಗೆ ನಾವಿಷ್ಟ ಆಗ್ಬೇಕಷ್ಟೆ. ಅಯ್ಯಯ್ಯೋ, ಹಾಗೇನಿಲ್ಲ ಅತ್ತೆ, ನಾನು ಈ ಮನೆ ಸೊಸೆ ಆಗ್ಬೇಕಂದ್ರೆ ನಾನು ನಿಜವಾಗ್ಲೂ ಅದೃಷ್ಟ ಮಾಡಿದ್ದೀನಿ. ಮತ್ತಿನ್ನೇನಮ್ಮ ಪ್ರಾಬ್ಲಮ್ ನಿಂಗೆ? ಪಾಪ ಅವನು ಅಷ್ಟೊಂದು ಗೋಗರೀತಿದ್ರು, ಅವ್ನು ಯಾಕೆ ಅಷ್ಟು ಸತಾಯಿಸ್ತಿದ್ಯಾ? ಒಂದ್ಸರಿ ಕ್ಷಮಿಸ್ಬಾರ್ದಾ? ನನ್ನ ಮಗಂಗೆ ನಿಜ ಹೇಳಬೇಕು ಅಂದ್ರೆ ನಾವೇ ಯಾವತ್ತೂ ಸತಾಯಿಸಿಲ್ಲ. ಅವನೇನು ಕೇಳಿದ್ರು ಇಲ್ಲ ಅಂತ ಹೇಳೇ ಇಲ್ಲ. ಅವ್ನಿಗೇನೇನು ಬೇಕು ಅನ್ನೋದನ್ನ ನಾವೇ ಅರ್ಥ ಮಾಡ್ಕೊಂಡು ಎಲ್ಲ ಕೊಡಿಸ್ಬಿಡ್ತಾ ಇದ್ವಿ. ಆದ್ರೆ ನಿನ್ನ ವಿಷಯದಲ್ಲಿ ನಾವೇನು ಮಾಡೋಕ್ಕಾಗ್ತಿಲ್ಲಮ್ಮ, ಯಾಕಂದ್ರೆ ಪ್ರೀತಿನ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕಾಗಲ್ವಲ್ಲ. ನೋಡಮ್ಮ ಲಕ್ಷ್ಮಿ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೋ. ನೋಡ್ಕೊಂಡ್ರೆ ನಿಮ್ಮಿಬ್ರ ವಿಷಯದಲ್ಲಿ ನಾವು ಕೋಪ ಮಾಡ್ಕೋಬೇಕು. ಯಾಕಂದ್ರೆ ನಮಗ್ ಹೇಳ್ದಂಗೆ ನೀವಿಬ್ರು ಮದುವೆ ಮಾಡ್ಕೊಂಡಿದ್ದೀರಾ. ರವಿ ಬಂದು ಮದುವೆ ಆಗಿದೆ ಅಂತ ಹೇಳಿದ ತಕ್ಷಣ ನಾವಿಬ್ರಿಗೂ ಹೃದಯನ ಒಡೆದೋದಂಗಾಯ್ತು. ಎಷ್ಟು ಕೋಪ ಬಂತು ಗೊತ್ತಾ? ನಾವು ತಂದೆ ತಾಯಿ ಮಗನ ಮದ್ವೆನ ಹಾಗೆ ಮಾಡ್ಬೇಕು, ಹೀಗ್ ಮಾಡ್ಬೇಕು, ಹತ್ತಾರು ಜನನ ಕರಿಬೇಕು, ಎಲ್ಲಾರ ಮುಂದೆ ಧಾಮ್ ಧೂಮ್ ಅಂತ ಮಾಡ್ಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿರ್ತೀವಿ ಲಕ್ಷ್ಮಿ. ಆದ್ರೆ ಇವನು ನಮ್ಗೆ ಹೇಳ್ದೇನೆ ನೀನೇನು ಮದುವೆ ಮಾಡ್ಕೊಂಡು ಬಂದಾಗ ನಮಗೆ ಅದನ್ನ ಅರ್ಗಿಸ್ಕೊಳ್ಳೋಕೆ ಕಷ್ಟ ಆಯ್ತು. ಆದ್ರೆ ನನ್ನ ಮಗನ ಪರಿಸ್ಥಿತಿ ಅವನು ವಿವರಿಸಿದಾಗ ನಾನು ಅರ್ಥ ಮಾಡ್ಕೊಂಡೆ. ನಾನೊಬ್ಳು ತಾಯಿಯಾಗಿನೇ ಅವನ್ನ ಕ್ಷಮಿಸಿದ್ದೀನಿ. ಇನ್ನು ನೀನು ಅವನನ್ನ ತುಂಬಾ ಪ್ರೀತಿ ಮಾಡಿದ್ಯಾ, ಅವನು ಕೂಡ ತುಂಬಾ ಪ್ರೀತಿ ಮಾಡಿದಾನೆ. ಅವ್ನು ಮಾಡಿರೋ ತಪ್ಪನ್ನ ನೀನ್ ಕ್ಷಮಿಸಲ್ವಾ? ನಮ್ಮಿಬ್ರಿಗೆ ನೀವಿಬ್ರು ಚೆನ್ನಾಗಿರೋದು ಮುಖ್ಯ ಲಕ್ಷ್ಮಿ. ನೋಡೋಣ, ಆದಷ್ಟು ಬೇಗ ಅರ್ಥ ಮಾಡ್ಕೋತೀಯ ಅವನನ್ನ ಅಂತ ಅನ್ಕೊಂಡಿದ್ದೀನಿ. ಬಲವಂತ ಇಲ್ಲ ಈಗಲೇ ಒಪ್ಕೋ ಅವನನ್ನ ಅಂತ. ಆದ್ರೆ ಒಪ್ಕೊಳ್ದೇ ಇರ್ಬೇಡ. ಅವನು ಇಷ್ಟೆಲ್ಲ ಮಾಡಿದ್ದು ನಿನ್ ಪ್ರೀತಿಗೋಸ್ಕರ ಅಷ್ಟೆ. ಅತ್ತೆ, ನನ್ಗೆ ಅರ್ಥ ಆಗುತ್ತತ್ತೆ. ಅವ್ರ ಮೇಲೆ ನನ್ಗೇನು ಬೇಜಾರು ಅಂದರೆ ನನ್ನ ಹತ್ರ ಸತ್ಯ ಮುಚ್ಚಿಟ್ರಲ್ಲ, ಅದೊಂದೇ ಬೇಜಾರು. ನನ್ನ ಮನಸ್ಸಲ್ಲಿ ಅವ್ರು ರವಿ ಆಗಿರುವಾಗ ಅವ್ರ ಮೇಲಿದ್ದಿದ್ದ ಭಾವನೆನೇ ಬೇರೆ. ರವಿ ಅವ್ರನ್ನ ನಾನು ಒಂದು ದೇವ್ರ ಸಮಾನ ನೋಡ್ಕೊಂಡಿದ್ದೆ. ಅದೇ ಅವರು ರಾಕೇಶ್ ಆಗಿ ನನ್ನ ಮುಂದೆ ಬಂದಾಗ ನನಗೆ ಅವ್ರ ಗುಣ ಇಷ್ಟ ಆಯಿತು. ಅವ್ರ ಗುಣ ನೋಡಿ ಇಷ್ಟಪಟ್ಟನೆ ಹೊರತು ಬೇರೆ ಇನ್ನೇನು ಅಲ್ಲ ಅತ್ತೆ. ಆದರೂ ಅವ್ರ ನನ್ನ ಹತ್ರ ಹೇಳಿದ್ದಿದ್ರೆ ನಾನೇನು ಅವ್ರನ್ನ ದೂರ ಮಾಡ್ತಿರ್ಲಿಲ್ಲ, ಅರ್ಥ ಮಾಡ್ಕೊಳ್ತಿದ್ದೆ. ನಮ್ಮ ಕುಟುಂಬಕ್ಕೆ ದೊಡ್ಡ ಸಹಾಯನೇ ಮಾಡಿದ್ದಾರೆ. ಅವ್ರ ಋಣನ ಯಾವತ್ತೂ ತೀರ್ಸಕ್ಕಾಗಲ್ಲ. ಅದರಲ್ಲೂ ಅವ್ರು ನನ್ನ ಮದುವೆ ಮಾಡ್ಕೊಂಡಿದ್ದಾರೆ. ವಿಷಯ ಕೇಳಿ ಸ್ವಲ್ಪ ಶಾಕ್ ಆಯ್ತಷ್ಟೆ. ನನ್ನ ಜೀವನನೇ ಬದಲಾಯಿಸಿರೋ ದೇವ್ರವರು. ಅತ್ತೆ, ನಾನು ಏನಂತ ಕ್ಷಮಿಸ್ಲಿ? ನಾನು ನಡ್ಕೊಂಡಿರೋ ರೀತಿಗೆ ಅವರೇ ನನ್ನ ಕ್ಷಮಿಸ್ಬೇಕು. ಲಕ್ಷ್ಮಿ, ನೀನೇ ನಮ್ಮ ಈ ಮಾತು ಹೇಳ್ತಿರೋದು? ಅಯ್ಯೋ ಹುಡುಗಿ, ಅವ್ನು ಸದ್ಯ ನೀನು ಮಾತಾಡ್ಸಿದ್ರೆ ಸಾಕು ಅಂತ ಕಾಯ್ತಾ ಇದ್ದಾನೆ. ತಗೋ ಇದನ್ನ, ತಗೊಂಡೋಗಿ ಇಬ್ರು ಊಟ ಮಾಡಿ. ಬೇಡ ಅತ್ತೆ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ. ಇಲ್ಲಮ್ಮ, ನೀವಿಬ್ರು ಊಟ ಮಾಡಿ. ಎಷ್ಟಾಗುತ್ತೋ ಅಷ್ಟು ಇಬ್ರು ಒಬ್ರಿಗೊಬ್ರು ಹಂಚ್ಕೊಂಡು ಮಾತಾಡಿ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾತಾಡೋದು ಯಾವತ್ತಾದ್ರೂ ಮಾಡ್ಬೋದು ಲಕ್ಷ್ಮಿ. ಇವಾಗ ನೀವು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋ ಸಮಯ. ನೋಡು, ನೀನು ಊಟ ಮಾಡಿಲ್ಲ ಅಂತ ರವಿ ಕೂಡ ಊಟ ಮಾಡಿಲ್ಲ. ತಗೊಳವ, ಹೋಗಿ ಊಟ ಮಾಡಿ, ಬೆಳಿಗ್ಗೆ ಮಾತಾಡೋಣ. ಸರಿ ಅತ್ತೆ.
ನೂರಾರು ಸುಮ ಸೇರಿ ಹೆಣ್ಣಾಗಿ ಬಂದಳಮ್ಮ ಮಂದಾರ ಸುಮಬಾಲಿ. ಲಕ್ಷ್ಮಿ, ಸಾರಿ, ಸ್ವಲ್ಪ ನನಗೆ ಕೆಲಸ ಇತ್ತು, ಹಾಗಾಗಿ ಸ್ವಲ್ಪ ಕೆಲಸ ಮಾಡ್ತಾ ಇದ್ದೆ. ಏನು ವಿಷಯ? ರೂಮಲ್ಲೆಲ್ಲ ರೆಡಿ ಮಾಡಿದ್ದೀನಿ, ಹೋಗಿ ಮಲ್ಕೋ ಹೋಗು. ಏನಿದು, ಊಟನ ತಗೊಬಂದಿದ್ಯಾ? ಓ, ಇಲ್ಲಿ ಊಟ ಮಾಡೋಣ ಅಂತ ತಗೊಬಂದ್ಯಾ? ಓ, ಒಂದು ನಿಮಿಷ, ಹಾಗಿದ್ರೆ ನಾನು ಹೊರಗಡೆ ಹೋಗ್ಲಾ?
ಸಾಕು ಸಾಕು, ನಿಲ್ಸಿ ನಾಟಕ ಮಾಡಿದ್ದು. ಇನ್ನು ಎಷ್ಟು ನಾಟಕ ಮಾಡ್ತೀರಾ? ಇವಾಗ ಇದೆಲ್ಲ ಬೇಕಾ?
ಅದು ಏನು ಹೇಳ್ತಿದ್ಯಾ?
ಯಾಕೆ ಊಟ ಮಾಡಲಿಲ್ವಂತೆ?
ಅದು ನೀನು ಊಟ ಮಾಡಿದ್ಯಾ?
ಇಲ್ಲ.
ಮತ್ತೆ ನೀನು ಊಟ ಮಾಡಿದೆ ನಾನು ಹೇಗೆ ಮಾಡಲಿ? ನೀನು ನನ್ನ ಹೆಂಡ್ತಿ, ನೀನು ಊಟ ಮಾಡಿದೆ ನಾನು ಊಟ ಮಾಡಿ ನಿಮ್ಗೆ ಹೇಗೆ ಮಲ್ಗಕ್ಕಾಗುತ್ತಾ?
ನನಗೇನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇದಕ್ಕೆ ಈ ಪ್ರೀತಿಗೆ ನಾನು ಸೋತಿದ್ದು. ಯಾಕೆ ನನ್ನ ಹತ್ರ ಇಷ್ಟೊಂದೆಲ್ಲ ಸುಳ್ಳುಗಳನ್ನ ಹೇಳಿದ್ರಿ? ನಿಜ ಹೇಳಿದಿದ್ರೆ ನಿಜವಾಗ್ಲೂ ನಾನು ಯಾವತ್ತೂ ಕ್ಷಮಿಸ್ಬಿಡ್ತಿದ್ದೆ, ಇಷ್ಟು ದೊಡ್ಡದು ಆಗ್ತಾನೆ ಇರಲಿಲ್ಲ.
ಬಿಡು ಲಕ್ಷ್ಮಿ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೊಳ್ಳೋಣ. ನೋಡು, ನಾನು ನಿನ್ಗೆ ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಬಲವಂತ ಮಾಡೋದಿಲ್ಲ. ನಿನಗೆ ಯಾವಾಗ ನನ್ನ ಹತ್ರ ಇರಬೇಕು ಅನ್ಸುತ್ತೋ, ನನ್ನ ಜೊತೆ ಜೀವನ ಮಾಡ್ಬೇಕನ್ಸುತ್ತೋ ಅವಾಗ ಹೇಳು. ಅಲ್ಲಿವರೆಗೂ ನಾವಿಬ್ರು ಫ್ರೆಂಡಾಗೇ ಇದ್ಬಿಡೋಣ.
ರಾಕೇಶ್ ಅವರೇ, ಅಲ್ಲ ಅಲ್ಲ, ರವಿ ಅವರೇ, ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ. ನೀವು ಇಷ್ಟೊಂದೆಲ್ಲ ಹೇಳುವಾಗ ನಾನು ಹೇಗೆ ಹಠ ಸಾಧಿಸ್ಲಿ? ನನಗೆ ನೀವು ಬೇಕು, ನಿಮ್ಮ ಪ್ರೀತಿ ಬೇಕು ಅಷ್ಟೆ. ಅಗ್ನಿಸಾಕ್ಷಿಯಾಗಿ ನಾನು ನಿಮ್ಮನ್ನು ಮದುವೆ ಮಾಡ್ಕೊಂಡಿದ್ದೀನಿ. ಹಠ ಮಾಡ್ತಾ ಕೂತ್ಕೊಂಡ್ರೆ ಆ ದೇವ್ರು ಕೂಡ ಮೆಚ್ಚತನ ಹೇಳಿ? ಹೋಗಲಿ ಬಿಡಿ, ನೀವು ಹೇಳ್ದಂಗೆ ಏನೋ ಒಂದು ಕಾರಣದಿಂದ ನೀವು ಹೀಗೆಲ್ಲ ಹೇಳಿದ್ರಿ. ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೋತೀನಿ.
ಲಕ್ಷ್ಮಿ, ನಿಜ ಹೇಳ್ತಿದ್ಯಾ?
ಹೌದು, ಅತ್ತೆ ನನ್ನ ಹತ್ರ ತುಂಬ ಮಾತಾಡಿದ್ರು ನಿಮ್ಮ ಬಗ್ಗೆ. ನನಗಂತೂ ಕರಳು ಕಿತ್ತಂಗೆ ಆಗೋಯ್ತು. ಇದರಲ್ಲಿ ನಂದೇ ತಪ್ಪಿದೆಯೋ ನಿಮ್ಮದೇ ತಪ್ಪಿದೆಯೋ ನನಗೇನೂ ಅರ್ಥ ಆಗ್ತಿಲ್ಲ. ಆದರೆ ನಮ್ಮಿಬ್ಬರ ಮಧ್ಯೆ ಒಂದು ನಿಷ್ಕಲ್ಮಶವಾದ ಪ್ರೀತಿ ಇತ್ತಲ್ಲ, ಅಷ್ಟೇ ಸಾಕು.
ಅದು ಯಾವತ್ತೂ ಇರುತ್ತೆ ಲಕ್ಷ್ಮಿ. ನೀನು ಹೀಗೆ ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಾಗಿ ನಮ್ಮ ಮನೇಲಿ ಓಡಾಡ್ತಾ ಇದ್ಬಿಟ್ರೆ ಅಷ್ಟೇ ಸಾಕಾಗ್ಬಿಟ್ಟಿದೆ.
ಖಂಡಿತವಾಗ್ಲೂ ರವಿ ಅವರೇ, ಇನ್ಮೇಲೆ ಹಾಗೆ ಇರೋಣ. ಆಗಿದ್ದೆಲ್ಲ ಏನು ತಲೆಗೆ ಹಚ್ಕೊಳಕ್ಕೆ ಹೋಗ್ಬೇಡಿ. ನಾನು ಕೂಡ ಎಲ್ಲ ಮರ್ತು ಬಿಡ್ತೀನಿ. ಸದ್ಯಕ್ಕೆ ಇವಾಗ ಬನ್ನಿ, ಊಟ ಮಾಡೋಣ.
<laughs> ತುಂಬ ಖುಷಿ ಆಗ್ತಿದೆ ಲಕ್ಷ್ಮಿ, ನಿನ್ನ ಬಾಯಲ್ಲಿ ಮಾತನ್ನು ಕೇಳಿ. ಇಷ್ಟು ಬೇಗ ನೀನೆಲ್ಲ ಅರ್ಥ ಮಾಡ್ಕೋತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹೋಗಲಿ ಬಿಡು. ಮತ್ತೆ ನಿಮ್ಮ ತಾಯಿಯವ್ರಿಗೆ ಈ ವಿಷಯ ತಿಳಿಸ್ಬೇಕಲ್ಲ?
ಹೌದು, ನಾನು ನಿಮ್ಮ ಹತ್ರ ಅದೇ ಮಾತಾಡಬೇಕು ಅಂದ್ಕೊಂಡೆ. ಅಮ್ಮಂಗೆ ಈ ವಿಷಯನ ತಿಳಿಸ್ಲೇಬೇಕು. ನಾನು ನಿಮ್ಮ ಜೊತೆ ಬಂದಾಗಲಿಂದ ಅಮ್ಮಂಗೆ ಒಂದು ಫೋನ್ ಕೂಡ ಮಾಡಿಲ್ಲ. ಆಲೇ 4 ದಿನ ಆಯಿತು. ಅಮ್ಮ ಕಾಯ್ತಿರುತ್ತೆ ನನಗೋಸ್ಕರ ಫೋನ್ ಮಾಡಲಿಲ್ಲ ಅಂತ. ನಾಳೆ ಏನು ಮಾಡೋಣ, ಫೋನ್ ಮಾಡಲಾ ಇಲ್ಲ ಹೋಗಿ ಬಂದೇ ಬಿಡೋಣ?
ಲಕ್ಷ್ಮಿ, ಫಸ್ಟು ನೀವು ನಿಮ್ಮ ತಾಯಿಗೆ ಫೋನ್ ಮಾಡು. ನಿನ್ನ ಫ್ರೆಂಡ್ ಇದ್ದಾಳಲ್ಲ, ಯಾರದು?
ಹಾಂ, ಹರ್ಷಿತಾ.
ಹಾಂ, ಹರ್ಷಿತಂಗೆ ಫೋನ್ ಮಾಡಿ ವಿಷಯ ತಿಳಿಸು. ನಿಮ್ಮ ತಾಯಿ ಹತ್ರ ಆದರೆ ಮಾತಾಡು. ಅವ್ರಿಗೂ ನೀನು ಸೇಫ್ ಆಗಿದೆಯಾ ಅಂತ ಒಂದು ಕನ್ಫರ್ಮೇಷನ್ ಇರಲಿ. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ನಿಧಾನಕ್ಕೆ ಈ ವಿಷಯ ಹೇಳುವಂತೆ.
ಸರಿ, ಹಾಗೆ ಮಾಡ್ತೀನಿ. <laughs> ಸರಿ, ಹೀಗೆ ಮಾತಾಡ್ತಿರ್ತೀರೋ ಊಟ ಮಾಡ್ತೀರೋ?
ಸರಿ, ಊಟ ಮಾಡ್ತೀನಿ. ಊಟ ಆದಮೇಲೆ ಒಂದೆರಡು ಮೂರು ನಿಮಿಷ ಒಂದು ಮೇಲ್ ಮಾಡೋದಿದೆ, ಅದಾದಮೇಲೆ ಮಲ್ಕೊಳಕ್ಕೆ ಬರ್ತೀನಿ.
ಸರಿ ಆಯಿತು. ಅರೆ, ಇದೇನಿದು, ಮಂಚನ ಎಳೆದ್ಬಿಟ್ಟಿದಾರಲ್ಲ. ಓ, ನಾನು ಮುನ್ಸ್ಕೊಂಡಿದ್ದೀನಿ ಅಂತ ಈ ರೀತಿನಾ? <laughs> ಲಕ್ಷ್ಮಿ. ಆ ಅತ್ತೆ, ಏನು ಬೇಕಿತ್ತತ್ತೆ? ಏನಿಲ್ಲಮ್ಮ, ಇಲ್ಲಿ ಮಂಚನ ಎಳ್ದಿದ್ನಲ್ಲ, ಅದನ್ನ ಹೇಳೋಣ ಅಂತ ಬಂದೆ. ಏನು ಮಂಚ ಎಳ್ದಿದ್ ನೀವಾ? ಹೌದಮ್ಮ, ಕೆಲವು ಶಾಸ್ತ್ರ ಅಂತ ಇರುತ್ತಲ್ವಾ, ಅದು ಮುಗಿಯೋವರೆಗೂ ಗಂಡ ಹೆಂಡತಿ ಒಟ್ಟಿಗೆ ಇರೋದು ನಮ್ಮ ಸಂಪ್ರದಾಯದಲ್ಲಿ ಒಳ್ಳೇದಲ್ಲ. ಶಾಸ್ತ್ರ ಪ್ರಕಾರ ತವ್ರ ಮನೇಲೆ ಮೊದಲನೇ ಶಾಸ್ತ್ರ ನಡಿಬೇಕು. ಅದಕ್ಕೆ ಅಲ್ಲಿವರೆಗೂ ನಾನೇ ನಿನ್ ಜೊತೆ ಮಲ್ಕೋತೀನಿ. ಹೌದಾ ಅತ್ತೆ? ಸರಿ ಅತ್ತೆ, ಆಯಿತು. ಆದರೆ ಅವರು ನೀನು ಹೋಗಿರೋ ರೂಮ್ಗೆ ಬರ್ತೀನಿ ಅಂತ ಹೇಳಿದ್ರು. <laughs> ಅವನಿಗೂ ಗೊತ್ತಿರಲಿಲ್ಲ, ಅವ್ನಿಗೆ ಹೇಳ್ಬಿಟ್ಟು ಬಂದಿದ್ದೀನಿ ಅಪ್ಪನ ಜೊತೆ ಮಲ್ಕೊಳ್ಳೋ ಅಂತ. <laughs> ನಾನು ನಿನ್ನ ಜೊತೆ ಮಲ್ಕೋತೀನಿ. ಊಟ ಮಾಡಿದ್ವಿ ತಾನೇ ಇಬ್ರು? ಹ್ಞೂನತ್ತೆ, ಇಬ್ರು ಊಟ ಮಾಡಿದ್ವಿ. ಅಂದಾಗೆ ನಿಮ್ಮ ತವ್ರ ಮನೆಗೆ ಯಾವಾಗ ಹೋಗ್ತಿದ್ದೀರಾ? ಅದೇ ಅತ್ತೆ, ನಾಳೆ ಫೋನ್ ಮಾಡಿ ಮಾತಾಡ್ತೀನಿ, ಆಮೇಲೆ ನೋಡೋಣ. ಸರಿನಮ್ಮ, ಆಯಿತು, ಮಲ್ಕೊಳ್ಳೋಣ. ಸರಿ ಅತ್ತೆ, ಆಯಿತು. ಫ್ರೆಂಡ್ಸ್, ಇವತ್ತಿನ ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ಇದೊಂದು ಫ್ಯಾಮಿಲಿ ಸ್ಟೋರಿ ಆಗಿರುತ್ತೆ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ಪ್ರತಿದಿನ ನಮ್ಮ ಚಾನಲಲ್ಲಿ ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿ ಪ್ರಸಾರ ಆಗ್ತಾ ಇರುತ್ತೆ. ಹಾಗೆ ಅವಳಿ ಜೋಳಿ ಅಕ್ಕ ತಂಗಿಯರ ಕತೆ ಕೂಡ ಪ್ರಸಾರ ಆಗ್ತಿರುತ್ತೆ. ಎರಡು ರೀತಿ ಸ್ಟೋರಿ ಪ್ರಸಾರ ಆಗ್ತಿರುತ್ತೆ, ಕನ್ಫ್ಯೂಷನ್ ಮಾಡ್ಕೊಂಬಿಡಿ. ಮುಂದಿನ ವಿಡಿಯೋದಲ್ಲಿ ನಾಳೆ ನಮ್ಮ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.